ಕತ್ತಲ ಕೋಣೆಯಲ್ಲಿ ತಾರಾಲಯ ವೀಕ್ಷಿಸಿದ ಶ್ರೀ ವಾಸವಿ ವಿದ್ಯಾಸಂಸ್ಥೆಯ ಶಾಲಾ ಮಕ್ಕಳು. ಶಿಡ್ಲಘಟ್ಟ ನಗರದ ಶ್ರೀ ವಾಸವಿ ವಿದ್ಯಾಸಂಸ್ಥೆ ಶಾಲಾ ಮಕ್ಕಳು ತಮ್ಮ ಶಾಲಾ ಆವರಣದಲ್ಲಿ ಸ್ಥಾಪಿಸಿದ್ದ ಕತ್ತಲ ಕೋಣೆಯಲ್ಲಿ ವೈಜ್ಞಾನಿಕ ಪ್ರೊಜೆಕ್ಟರ್ ಮೂಲಕ ತಾರಾಲಯ ವೀಕ್ಷಣೆ ಮಾಡಿ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಅವರು ಮಾಹಿತಿಯನ್ನು ಪಡೆದರು. ತಾರಾಲಯವನ್ನು ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಆನಂದ್ ಗೌಡ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಬಿಜೆಪಿ ಮುಖಂಡ ಸಿಕಲ್ ರಾಮಚಂದ್ರೇಗೌಡ ಹಾಗೂ ಶ್ರೀ ಬಾಲಾಜಿ ಸೇವಾ ಟ್ರಸ್ಟ್ ವತಿಯಿಂದ ತಾತ್ಕಾಲಿಕವಾಗಿ ಶಾಲೆಗಳ ಬಳಿ ತಾರಾಲಯ ಸ್ಥಾಪಿಸಿ ಮಕ್ಕಳಿಗೆ ವಿಜ್ಞಾನದ ವಿಷಯದ ಬಗ್ಗೆ ಪ್ರಾಯೋಗಿಕವಾಗಿ ತಿಳಿಸಿಕೊಡಲಾಗ್ತಿದೆ ಅಂತ ಹೇಳಿದ ಅವರು, ತಾಲೂಕಿನ ಎಲ್ಲ ಸರ್ಕಾರಿ ಮತ್ತು ಖಾಸಗಿ ಶಾಲಾ ಮಕ್ಕಳು ಕೇವಲ ಪುಸ್ತಕಕ್ಕೆ ಸೀಮಿತವಾಗದೆ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ತಾರೆ ಜಮೀನ್ ಪರ್ ಎಂಬ ತಾರಾಲಯ ವೀಕ್ಷಣೆಯಿಂದ ಗ್ರಹಗಳು, ನಕ್ಷತ್ರಗಳ ವೀಕ್ಷಣೆ, ಸೌರಮಂಡಲ ರಚನೆ, ಸೂರ್ಯ ಮತ್ತು ವಿವಿಧ ನಕ್ಷತ್ರಗಳು, ಗ್ರಹಗಳು, ಧೂಮಕೇತು, ಉಲ್ಕೆಗಳು ಮುಂತಾದ ದೃಶ್ಯಗಳನ್ನು ಮಕ್ಕಳು ತಾರಾಲಯದ ಮೂಲಕ ವೀಕ್ಷಿಸಿ ಕಣ್ತುಂಬಿಕೊಳ್ಳಬಹುದು. ಹಾಗೆಯೇ ಇದರಿಂದ ವಿಜ್ಞಾನ ಮತ್ತು ಬಾಹ್ಯಾಕಾಶ ಅಧ್ಯಯನಕ್ಕೆ ಇದು ಉತ್ತೇಜನ ನೀಡಲಿದೆ ಎಂದರು. ಶಾಲೆಯ ಮಕ್ಕಳು ತಂಡ ತಂಡವಾಗಿ ಬಂದು ಕತ್ತಲ ಕೋಣೆಯಲ್ಲಿ ವೈಜ್ಞಾನಿಕ ಪ್ರೊಜೆಕ್ಟರ್ ಮೂಲಕ ತಾರಾಲಯ ವೀಕ್ಷಣೆಯ ನೈಜ ಅನುಭವ ಪಡೆದರು.
ಸಿಗದೇ ಇರೋ ಅತಿ ದೊಡ್ಡ ವಿಷಯಗಳು. ಇಷ್ಟು ದೊಡ್ಡ ಬ್ರಹ್ಮಾಂಡದಲ್ಲಿ ನಮ್ಮ ಸ್ಥಿತಿಯನ್ನು ಊಹಿಸಿಕೊಂಡರೆ ಭಯ ಆಗುತ್ತೆ. ನಾವು ಇಲ್ಲಿ ಏಕೆ ಇದ್ದೀವಿ ಅಂತ ಅರ್ಥನೇ ಆಗೋದಿಲ್ಲ. ಇಷ್ಟು ದೊಡ್ಡ ಬ್ರಹ್ಮಾಂಡದಲ್ಲಿ ಖಂಡಿತ ಎಲ್ಲೋ ಒಂದು ಜಾಗದಲ್ಲಿ ನಮ್ಮ ರೀತಿಯಾದ.
ವಾಗಿ ಎಲ್ಲ ಖಾಸಗಿ ಮತ್ತು ಸರ್ಕಾರಿ ಮಕ್ಕಳಿಗೆ ಒಂದು ಸಿಹಿ ಸುದ್ದಿ. ಈಗ ನೀವು ಏನ್ ನೋಡ್ತಾ ಇದ್ದೀರಿ, ತಾರೆ ಜಮೀನ್ ಪರ್, ಏನಪ್ಪಾ ಇದ್ರ ವಿಷಯ ಅಂತ ಹೇಳಿದ್ರೆ, ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಮಕ್ಕಳು ಇಷ್ಟು ದಿನ ಪುಸ್ತಕದಲ್ಲೇ ಓದೋಂಥ ಕೆಲಸ ಆಗ್ತಾ ಇತ್ತು. ಈಗ ನಾವು ಪ್ರಾಕ್ಟಿಕಲ್ ಆಗಿ ಕಣ್ಣಲ್ಲಿ ನೋಡ್ತಕ್ಕಂಥ ಕೆಲಸ ನಾವು ಇವತ್ತಿನ ದಿವಸ ರಾಮಚಂದ್ರೇಗೌಡರ ನೇತೃತ್ವದಲ್ಲಿ ಹಾಗೂ ಶ್ರೀ ಬಾಲಾಜಿ ಸೇವಾ ಟ್ರಸ್ಟ್ ವತಿಯಿಂದ ಎಲ್ಲ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ವಿಶೇಷವಾಗಿ ಇದನ್ನ ಆಯೋಜನೆಗೊಳಿಸಿದ್ದಾರೆ. ಏನಪ್ಪಾ ಇದರ ವಿಶೇಷತೆ ಅಂತ ಹೇಳಿದ್ರೆ, ಎಲ್ಲ ಮಕ್ಕಳು ಕೇವಲ ಪುಸ್ತಕದ ಒಂದು ವಿಷಯವಾಗಿ ಅವರು ಸೀಮಿತವಾಗದೆ ಅವರಿಗೆ ಪ್ರಾಕ್ಟಿಕಲ್ ನಾಲೆಜ್, ಕಣ್ಣಲ್ಲಿ ನೋಡ್ತಕ್ಕಂಥ ಒಂದು ಸದಾವಕಾಶ. ಏನು ನಮ್ಮ ಬ್ರಹ್ಮಾಂಡ ಗ್ಯಾಲಕ್ಸಿ, ನಾವು ಇಲ್ಲಿಂದ ಕೇವಲ ಭೂಮಿಯಿಂದ ನೋಡ್ತಕ್ಕಂಥದ್ದು ತಲೆ ಎತ್ತಿ ನೋಡಿದ್ರೆ ಕೇವಲ ಮೋಡ ಕಾಣಿಸುತ್ತೆ. ಆ ಮೋಡದ ಹಿಂಬದಿಯಲ್ಲಿ ಏನಿದೆ, ಅದಾದ್ಮೇಲೆ ಏನಿದೆ ಅನ್ನೋದನ್ನ ಕೇವಲ ನಾವು ಪುಸ್ತಕದಲ್ಲಿ ಮಾತ್ರ ಓದ್ತಾ ಇದ್ವಿ. ಆದ್ರೆ ಇವತ್ತಿನ ದಿವಸ ನಾವು ತಾರೆ ಜಮೀನ್ ಪರ್ ಅನ್ನೋ ಒಂದು ಸಂಸ್ಥೆಯಿಂದ ಇವತ್ತಿನ ದಿವಸ ಮಕ್ಕಳಿಗೆ ವಿಶೇಷವಾಗಿ ಯಾವ ರೀತಿಯಾಗಿ ನಮ್ಮ ವಿಶ್ವ ಬ್ರಹ್ಮಾಂಡ ಇದೆ ಅನ್ನತಕ್ಕಂಥ ವಿಷಯವನ್ನ ಅವರು ಪ್ರಾಕ್ಟಿಕಲ್ ಆಗಿ ತೋರಿಸ್ತಕ್ಕಂಥ ಕೆಲಸ ಆಗುತ್ತೆ. ಇದನ್ನ ನಾವು ಸಂಪೂರ್ಣವಾಗಿ ಕೇವಲ ನಗರ ಪ್ರದೇಶಕ್ಕೆ ಸೀಮಿತ ಮಾಡದೆ ಗ್ರಾಮೀಣ ಭಾಗದಲ್ಲೂ ಸಹ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಅನುಕೂಲವಾಗೋ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನ ನಾವು ಮುಂದುವರಿಸ್ತೀವಿ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರತಿಯೊಂದು ಶಾಲೆಯಲ್ಲೂ ಇದರ ವ್ಯವಸ್ಥೆ ಮಾಡ್ತಕ್ಕಂಥ ಕೆಲಸ ಆಗುತ್ತೆ. ಇದರ ಜೊತೆ ಜೊತೆಗೆ ಅವರು ಮನೆಯಲ್ಲಿ ಹೋಗಿ ಇದನ್ನ ನೋಡ್ತಕ್ಕಂಥ ಒಂದು ಕಿಟ್ನ ಪ್ರೊವೈಡ್ ಮಾಡ್ತೇವೆ. ಅದು ಪ್ರತಿಯೊಬ್ಬ ಮಕ್ಕಳಿಗೂ ಕೊಡ್ತಕ್ಕಂಥ ಕೆಲಸ ರಾಮಚಂದ್ರಗೌಡರ ನೇತೃತ್ವದಲ್ಲಿ ಆಗುತ್ತೆ ಅಂತೇಳಿ ಈ ಮುಖಾಂತರ ತಿಳಿಸ್ತೇನೆ.